ನಮಸ್ಕಾರ ವೀಕ್ಷಕರೇ, welcome back to important video ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, 2-2 ಸಾವಿರ ರೂಪಾಯಿ gruhalaxmi yojane ಪ್ರತಿ ತಿಂಗಳು ಕೂಡ ನೀವು ಬರುತ್ತಿದೆ. ಇದು ಯಾವಾಗ ಸರ್ಕಾರದವರು ನಿಲ್ಲಿಸಿ ಬಿಡುತ್ತಾರೆ? ಏನಾದರೂ ಒಂದು 5 ವರ್ಷ ಕೊಡುತ್ತಾರಾ ಅಥವಾ 1 ವರ್ಷ ಕೊಡುತ್ತಾರಾ ಅಂತ ಏನಾದರೂ ಯೋಚನೆ ಮಾಡ್ತಾ ಇದ್ದರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿಬಿಟ್ರೆ ಒಂದೇ ಒಂದು ಸಲ ಬರುವುದು ಮಾತ್ರ ಕಷ್ಟ, ಆಮೇಲೆ ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ. ಇದಕ್ಕೇನೆ ಯಾವುದೇ ತರಹದ ದುಡ್ಡು ಕಟ್ಟುವ ಅಗತ್ಯ ಇರಲ್ಲ. ಹಾಗಾದರೆ ಈ ಒಂದು ಯೋಜನೆ ಯಾವುದು, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಅರ್ಜಿ ಎಲ್ಲಿ ಸಲ್ಲಿಸಬೇಕು ಎಲ್ಲಾನು ಕೂಡ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಇಲ್ಲಿ ನೀವು ಎಲ್ಲರೂ ಕೂಡ gruhalaxmi ಯೋಜನೆಯಡಿ 2-2 ಸಾವಿರ ರೂಪಾಯಿನ ಪಡೆದುಕೊಳ್ತಾ ಇದ್ದೀರಾ. ಮತ್ತು ನಿಮಗೆ ಬೇರೆ ಸರ್ಕಾರಿ ಯೋಜನೆಯಿಂದನೂ ಕೂಡ ಇವಾಗ 800 ಪ್ರತಿ ತಿಂಗಳು ಕೂಡ ಸಿಗುತ್ತೆ. ಹಾಗಾದರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವುದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಅರ್ಜಿ ಎಲ್ಲಿ ಸಲ್ಲಿಸುವುದು, ಯಾರ್ಯಾರು ಎಲಿಜಿಬಲ್ ಇದ್ದಾರೆ, ಏನೇನು ಕಂಡೀಷನ್ಸ್ ಇದೆ ಎಲ್ಲನೂ ಕೂಡ ನಿಮಗೆ ಇವಾಗ ಇನ್ ಡೀಟೇಲ್ ಆಗಿ ತಿಳಿಸಿಕೊಡುತ್ತೇನೆ. ಇಲ್ಲಿ ನಿಮಗೆ ಜಾಸ್ತಿ ಏನು ಕಂಡೀಷನ್ಸ್ ಇಲ್ಲ, ಇಲ್ಲಿ ಮತ್ತೆ ಜಾಸ್ತಿ ಡಾಕ್ಯುಮೆಂಟ್ಸ್ ಕೂಡ ಕೇಳಲ್ಲ, ಸಿಂಪಲ್ ಆಗಿ ಇದೆ. ಇವಾಗ ನಿಮಗೆ ಯಾವುದೇ ತರಹದ ಡೌಟ್ಸ್ ಬರಬಾರ್ದು ಅಂತ ಈ ಒಂದು ಯೋಜನೆಗೆ ಸುಲಭವಾಗಿ ಅರ್ಜಿ ಸಲ್ಲಿಸಬೇಕು, ಎಲ್ಲ ವಿಷಯನೂ ಕೂಡ ಗೊತ್ತಾಗಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ವಿಡಿಯೋನ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಬೇಕಾಗುತ್ತದೆ. ಇಲ್ಲಿ ಫಸ್ಟ್ ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತದೆ ಅದನ್ನು ತಿಳಿಸಿಕೊಡುತ್ತೇನೆ. ಆಮೇಲೆ ಏನೇನು ಕಂಡೀಷನ್ಸ್ ಇದೆ ಮತ್ತು ನಿಮಗೆ ಹಣ ಯಾವ ರೀತಿ ಬರುತ್ತೆ, ಅರ್ಜಿಯಲ್ಲಿ ಸಲ್ಲಿಸಬೇಕು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ತಿಳಿಸಿಕೊಡುತ್ತೇನೆ. ಇಲ್ಲಿ ಈ ಒಂದು ಯೋಜನೆಗೆ ನಿಮಗೆ ಡಾಕ್ಯುಮೆಂಟ್ಸ್ ಬೇಕಾಗಿರುವುದು ಏನೆಂದರೆ, ನಿಮ್ಮ ಹತ್ತಿರ ಒಂದು ಆಧಾರ್ ಕಾರ್ಡ್ ಇರಬೇಕಾಗುತ್ತದೆ ಮತ್ತು ನಿಮ್ಮ ಹತ್ತಿರ ಒಂದು bank account must and should ಇರಬೇಕು. ಬ್ಯಾಂಕ್ ಅಕೌಂಟ್ ಇಲ್ಲ ಅಂದರೆ ನಿಮಗೆ ಹಣ ಬರಲ್ಲ. ಈ ಒಂದು ಯೋಜನೆಯದು ಆಧಾರ್ ಕಾರ್ಡ್, ಬ್ಯಾಂಕ್ ಅಕೌಂಟ್ ಎರಡೂ ಕೂಡ ಮುಖ್ಯವಾಗಿ ಇರಲೇಬೇಕಾಗುತ್ತದೆ. ಜೊತೆಗೆ ನಿಮ್ಮ ಹತ್ತಿರ ಒಂದು BPL ration card ಇರಬೇಕಾಗುತ್ತದೆ ಅಥವಾ ಒಂದು ಇನ್ಕಮ್ ಸರ್ಟಿಫಿಕೇಟ್ ಇಲ್ಲಿ ನೀವು ಪ್ರೊಡ್ಯೂಸ್ ಮಾಡಬೇಕಾಗುತ್ತದೆ. ಇದರ ಜೊತೆಗೆ ಇಲ್ಲಿ ನಿಮಗೆ ಒಂದು ವೋಟರ್ ID ಬೇಕಾಗುತ್ತದೆ. ನಿಮ್ಮದು ವೋಟರ್ ID ಇರಬೇಕು ಅಥವಾ ನಿಮ್ಮದು ಏಜ್ ವೆರಿಫಿಕೇಶನ್ ಯಾವುದಾದರೂ ಒಂದು ಸರ್ಟಿಫಿಕೇಟ್ನ ಪ್ರೊಸೆಸ್ ಮಾಡಬೇಕಾಗುತ್ತದೆ. ಇಷ್ಟು ಒಂದು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ತಿರ ಇದೆ ಅಂದರೆ ಈ ಒಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಬಹುದಾಗಿರುತ್ತದೆ. ಮತ್ತೆ ಈ ಒಂದು ಯೋಜನೆಗೆ ಹಣ ಯಾವ ರೀತಿ ಬರುತ್ತದೆ ಅಂದರೆ, ನಿಮಗೆ ಪ್ರತಿ ತಿಂಗಳು ಕೂಡ 800 ರೂಪಾಯಿ ಅವರೇ ನಿಮ್ಮದು ಅರ್ಜಿಯನ್ನ ಅಪ್ರೂವ್ ಆದಮೇಲೆ ನಿಮ್ಮದೇ ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಪ್ರತಿ ತಿಂಗಳು ಕೂಡ 800 ರೂಪಾಯಿಯನ್ನ ಬರ್ತಾ ಹೋಗುತ್ತೆ. ಮತ್ತೆ ಈ ಒಂದು ಯೋಜನೆಗೆ ಮುಖ್ಯವಾಗಿ ಕಂಡೀಷನ್ಸ್ ಏನು, ಮತ್ತೆ ಈ ಒಂದು ಯೋಜನೆಯ ಹೆಸರು ಏನು, ಮತ್ತೆ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು, ಇದರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡುವುದಾದ್ರೆ, ಈ ಒಂದು ಯೋಜನೆಗೆ ನೀವು ಏನಾದರೂ ಅರ್ಜಿ ಸಲ್ಲಿಸಬೇಕೆಂದ್ರೆ ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಂತ ನಿಮ್ಮ ಜಿಲ್ಲೆಯಲ್ಲಿ ಇರುತ್ತೆ. ಅದನ್ನು ನೀವು ವಿಚಾರಿಸಿಕೊಂಡು ಅಡ್ರೆಸ್ನ ತಿಳಿದುಕೊಂಡು ನಿಮ್ಮ ಜಿಲ್ಲೆಯಲ್ಲಿ ಎಲ್ಲಿದೆ ಅನ್ನುವುದನ್ನು ಅಲ್ಲಿ ಹೋಗಿ ಒಂದು ಅರ್ಜಿನ ಸಲ್ಲಿಸಬಹುದಾಗಿರುತ್ತದೆ. ಮತ್ತೆ ಮೇನ್ ಕಂಡೀಷನ್ಸ್ ಇರುವುದು ಏನಪ್ಪಾ ಅಂತಂದ್ರೆ, ಈ ಒಂದು ಯೋಜನೆಗೆ ಇಲ್ಲಿ ನಿಮ್ಮ ಇನ್ಕಮ್ 32,000 ಒಳಗಡೆ ಇರಬೇಕಾಗುತ್ತದೆ. ಮತ್ತೆ ಇದರ ಜೊತೆಗೆ ನಿಮ್ಮ ಏಜ್ 40ರಿಂದ 64 ವರ್ಷದೊಳಗೆ ಇರಬೇಕು. ಮತ್ತೆ ಇಲ್ಲಿ ಯಾರು 40 ವರ್ಷ ಆಗಿದ್ರೂ ಕೂಡ ಮದುವೆಯಾಗಿಲ್ಲ ಅಥವಾ ಮದುವೆಯಾಗಿ ಏನಾದರೂ ಡೈವರ್ಸ್ ಆಗಿದ್ರೆ ಅಂಥವ್ರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿರುವುದರಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತದೆ. ಈ ಒಂದು ವಿಡಿಯೋನ ನೀವು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ bye bye, take care friends.